ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾತಾಡಿ ಸ್ವಾಗತ. ಇವತ್ತೇ ಅಂತಂದರೆ ನಾನು ಕಾರ್ ಲಾಗ್ ಮಾಡ್ತಿದ್ದೆ. ನಾವೊಂದು Maruthi 800 ತಗೊಂಡಿದ್ದೆ, ಅದು ತೋರಿಸ್ತೆ ಕಾಣಿ ನಿಮಗೆ. ಇಲ್ಲೇ ಇತ್ತು, ನಮ್ಮ ಹುಡುಗರೆಲ್ಲ ಇದ್ರಿ, ಈಗ ಎಲ್ಲ ಕೂತ್ಕೊಂಡಿದ್ದೆ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಈಗ ಒಂದು ಸೈಡ್ ಆಫ್ ಇತ್ತು, ಎಂತಕಂದರೆ ಇಲ್ಲಿ ಸ್ಟಿಕ್ಕರ್ ಕಟ್ಟಿಂಗ್ ಎಲ್ಲ ಮಾಡೋದಿತ್ತು. ಮತ್ತು ಬ್ಯಾಕ್ ಅಂತ ಹಾಕೋದಂದರೆ ಇಲ್ಲ ನಮ್ಮ ಯೂಟ್ಯೂಬ್ ನೇಮ್ ಹಾಕೋದಿತ್ತು. ಈಗ ಆಯ್ತು, ಈಗ ಮೊಬೈಲ್ ಹಾಕೋದೆಲ್ಲ ಇತ್ತು ಅದ್ರಾಗೆ, ಅದಕ್ಕೆ ಕೊಳಸ್ಕೊಂಡು ಆಫ್. ಗೆಳೆಯರೇ ಆಯ್ತು, ಈಗ ಗಾಡಿ ಟರ್ನ್ ಮಾಡ್ಕೊಬಂತ. ಟರ್ನ್ ಮಾಡೋದು ವಿಡಿಯೋ ಮಾಡಲಿಲ್ಲ, ಎಂತಕ್ಕಂದ್ರೆ ಪರ್ಫೆಕ್ಟ್ ಆಯ್ತು. ಈಗ ಆತಿತ್ತ. ಮತ್ತೆ ಅಂತಂದ್ರೆ ಮಿಸ್ಟರ್ ಕಾರಿ ನೀ ಡ್ರೈವಿಂಗ್ ಮಾಡೋದು ಕಾಣ್ಕಂದೇಳಿ ಹೇಳ್ತಿದ್ದ, ಅದನ್ನ ತೋರ್ಸಂದೇಳಿ ಇವತ್ತೆ. ಏಗಳಿಗೆ ವಿಡಿಯೋ ಹಾಕ್ತೆ ಮಾರ, ಏಗಳಿಗೆ ವಿಡಿಯೋ ಹಾಕ್ತೆ ಅಂತ ಕೇಳ್ತಿದ್ದೆ ಕಾರಾಗ ಬಂದು.
ವಿಜಯ್ ವಿಜಯ್ ಬಂದಿದ್ದೆ.
ಇವತ್ತು ಹಾಕ್ತಿದ್ದೆ ವಿಡಿಯೋ ಕಾಣಿ.
ಓ ಯಾಕೋ ನಾಗರ ಇದೇನಕ್ಕೋ
ಮತ್ತೆ ಅಂತಂದ್ರೆ ನಮ್ಮ ಕಾರಿಗೆ AC ಇಲ್ಲ, AC ಬದಲಿ ಅಂತ ಇಟ್ಟಿದ್ದಂದ್ರೆ ಸೆಕಿಯರ್ ಓರ್ಸ್ಕೊಂಡ್ಬಿಟ್ಟು ಇಸಿ ಇಟ್ಟಿದ್ದು ಗಾಡಿ. ಮತ್ತೆ ಎಂತಾರು ಹೇಳಿ ಕಡ ನೀವು.
ವಿಡಿಯೋ ರೆಕಾರ್ಡ್ ಆದಿತ್ತ ಮೇನ್ ಅದು.
ಹೌದಾ? ವಿಡಿಯೋ ರೆಕಾರ್ಡ್ ಆಗ್ತಿತ್ತು, ನೀವು ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಎದುರ್ಕೊಬೇಡಿ. Long trip train trip trip trip
ಬಾಗರ್ಗೆ.
ಊರಂದ ಮೇಲೆ ನಮ್ ಬಗ್ಗೆ ಮಾತಾಡೋರು 100 ಜನ ಇರ್ತಾರೆ, ಹಂಗಂತ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕಾಗತ್ತಾ?
ಹ್ಯಾಂಗ್ ಬೇಕಾದ್ರೂ ಹೋಗ, ಬಾಗರ್ಗೆ ಬಂದು ಆಡ್ಸ್ಬೇಡ ಅಷ್ಟೇ.
ಬಾಗರಕ್ಕೆ ನೀ ಹೆದರಿ ಬೇಡ, ಅಷ್ಟೆಲ್ಲ ಇದಿಲ್ಲ.
ಅಷ್ಟಿತ್ತ
ಡ್ರೈವರ್ ಫುಲ್ ಪರ್ಫೆಕ್ಟ್ ಇದೆ ಗೊತ್ತಾಯ್ತಾ?
ಡ್ರೈವಿಂಗ್ ಪರ್ಫೆಕ್ಟ್ ಇತ್ತು
ಡ್ರೈವಿಂಗ್ ಪರ್ಫೆಕ್ಟ್ ಇದೆ. ಹಬ್ಬ ಬಂದೊಂಚೂರು ಚರಂಡಿಗೆ ಹರಿಸ್ತೇನೆ ಬಿಟ್ಟು ಮತ್ತೆಂತ ಆತಿಲ್ಲ.
ರಿವರ್ಸ್.
ವಾರ ವಾರ ಒಳ್ಳೆತ್ತಲ್ಲ.
ಏ ಏ ಹೌದು, ಅದೊಂದು ಹೌದಾ? ನಿನ್ನೆ ನಾ ಕಂಡ ನೀವು ಸಂಜೆ ಮೇಲೆ ಎಲ್ಲ ಪ್ಯಾಟಿಗೆ ಹೋಗ್ತಿದ್ರಲ್ಲ, ನಾ ನೀವು ರಾಘವಣ್ಣ ಅಂಗಡಿ ಹತ್ರ ಹೋಗಿ ಹಾರ್ನ್ ಹಾಕ್ನಲ್ಲ,
ಹಾ
ಗಾಡಿ ಯಾವ್ದು ಬಂತ ಹೇಳ.
ನಂಗೆ ಆ ಭಾರತ ಅವ್ರಿಗೆ ಕೇಳಿದ್ಕಡ.
ಓಡ್ಸ ಓಡ್ಸ
ನೀನಂದ್ರೆ ಸುಳ್ಳು, ಸುಳ್ಳಂದ್ರೆ ನೀನು. ನೆಕ್ಸ್ಟ್ ಕಾಗೆ ಹರಿಸ್ಬೇಕಂತಿದ್ದೆ ಲೇ ಲೇ.
ಎಂತ ವಾರನ?
ಹೌದಾ?
ಅಯ್ಯ, ಇವನಿಗೆ ವಾರನ ಬಾರದಿಕ್ಕೆ ಅಂತ ಅಂತಾರ.
ಆಗ ಮುಂದೆ ಬಸ್ ಬಂತು.
ಏ ಇವ್ ಯಾರು ಮರಿಯಾ, ಯಬ್ಬ ದೇವ,
ಅಯ್ಯೋ ಅಯ್ಯೋ ಅಯ್ಯೋ,
ಒಳ್ಳೆ ಟರ್ನ್ ಮಾಡ್ತಾ ಕಡವ
ಹೊಸ್ಕೊಂಡು ಹೋಗ್ಮ ಕಂಡೇನು ಕೂಡ ಪಾಸ್ ಹೋಗ್ತದೆ.
ಹೊಂಟೈತ್ ಮಾರೆ. ಇವ ಸ್ಕೂಲ್ ಡೇ ಅಲ್ದ ಗಡ
ಸ್ಕೂಲ್ನಾಗ ಹೋಯ್ ಬತ್ ಬೋರ್ ಆಯ್ತು, ಅದಕ್ಕೆ ಎತ್ಕೊ
ಹೋಯ್ ಬಂದಾಯ್ತಾ?
ಓರ ಕಡೆ
ಬಂತ ಒಂದ್ ಸಾಂಗಿಗೆ ಎತ್ಕೊ ಬಂತ.
ಹೌದಾ?
ಎಂತೆಂತೆಲ್ಲ ಮಾಡ್ತಾರಪ್ಪ ಮಾರ.
ಇವ್ರು ರೆಡಿಯಾಗಿ ಹೋಯ್ರ ಸ್ಕೂಲ್ ಡೇಗೆ ಹೋಯ್ಕಂತ ಹೇಳಿ ಎಂತೆಂತೆಲ್ಲ ಮಾಡ್ತಾರ?
ಹೌದಾ?
ಸ್ಟೀಮರ್ ಕೆಳಗೆ.
ಅದೇ ಅದ್ ಮ್ಯಾಲ ಬರ್ಕಡ, ಅದೇ ಹಂಗೇನೋ ಗಡ.
ಅದು ಅದ್ರ ಮೇಲೆ ಓಡು, ಇಲ್ಲ
ಅದೇ ಅಲ್ಲ, ಲಿಕ್ವಿಡ್ ಕಮ್ಮಿ ಇತ್ತು ಕಡ, ಇಲ್ಲ ಕಡ ಮ್ಯಾಲ್ ಬರ್ಕೊಡೋದು.
ನಿಮ್ ಗಾಡಿ ತೋರಿಸ್ತಿ ಕಾಣಿ ಅದೇ ಅಂತಂದ್ರೆ ನಾವು ಸ್ಟೀಮರ್ ಇತ್ತು ನಮ್ದು ಕಾರ್ ಒಳಗೆ.
ಅದು ಅದ್ರ ಮೇಲೆ ಓಡು. ಎಂತ ಕೇಳ, ಅದ್ರ ಐಸ್ಬರ್ಗ್ ಇತ್ತು ಕಣ,
ಹಾ
ಪಪ್ಪದಿ ಹಾಕೊಂಡು ಹಾಕಿನೇ ಕೊಟ್ಟಿದ್ದೆ.
ಐಸ್ಬರ್ಗ್ ಅಂತ ಅದು ಅಲ್ಲೇ ಓಡು ಅಷ್ಟೇ.
ಹಾ ಅದು ಮ್ಯಾಲಿಂದ ಲಿಕ್ವಿಡ್ ಅಲ್ಲ.
ಐಸ್ ಅದು ಆ ಲಿಕ್ವಿಡ್ ಮ್ಯಾನ್ ನೋಡ್ ಕಾರ್ ಇದು ವಾರಿಪೇರಿ ರೋಡ್.
ರೋಡ್
ಅಲ್ಲ, ಮೇ ಬಿ ಅದೆಂತದ್ದು ಒಂದು ಡ್ಯಾಮೇಜ್ ಆಗಿ ಅದು ಇಳಿದು ಹೋಯ್ತು ನೀರು.
ಅದು ಒಳಗಿಡ ಯಾರೆಲ್ಲ ಹೋಯ್ತದಲ್ಲ.
ಅದೇ ಯಾರಂತ ಹೋಯ್ತು.
ಈಗ ಮತ್ತೊಂದು ಸ್ಟಿಕ್ಕರ್ ಕಟಿಂಗ್ ಮಾಡೋತಿ ಮಾಡ್ತೇವೆ ವಿಡಿಯೋ. ಈಗ ನಾನು ನಿಮಗೆ ತೋರಿಸ್ತೇನಲ್ಲ ಬೋಟ್, ಇದೇ ಬೋಟ್ ಕಾಣಿ. ನಮ್ಮ ಫಿಶಿಂಗ್ ಕಂಟೆಂಟ್ ಯೂಟ್ಯೂಬ್ ಅಲ್ಲ, ಅದ್ರ ಸ್ಟೀಮರ್ ಇತ್ತು ನಮ್ದು ಖುಷಿ ನಮಗೆ. ಅದು ಮ್ಯಾಲ್ ಬರಕ್ ಬೋಟ್, ಬೋಟ್ ಮ್ಯಾಲ್ ಓಡು ಬೋಟ್ ಅದ.
ಒಂದು ಸಾಲಿ ಬಸ್
ಆರೆ ಅಂತ ಮಾಡುದ ಕೆಳಗೆ ಹೋಯ್ತದ ನೀರೆಂತ ಆಯ್ತು.
ರೋಡ್ ಸ್ಪೀಡ್ ಓಡ್ಸ ಪಾಪ ಅವ ಹೋಯ್ದೆ ಬಸ್ಸಿನಲ್ಲಿ.
ಈಗ ನಾ ಮತ್ತೆ ಹೋಯ್ತಾರ ಡ್ರೈವರ
ಹಾ
ಗೇರೆಲ್ಲ ಮುರ್ದಾಕ್ ಬೇಡ.
ಲೇ, ನಂಬಿಸಿ ಕತ್ಕೊಯ್ಯೋದು ನಿನ್ನ ಗುಣ, ನನ್ನ ನಂಬಿ ಬಂದವ್ರನ್ನ ಕಾಪಾಡೋದೇ ನನ್ನ ಗುಣ.
ಇಲ್ಲ ಗಾಡಿ ಅಡ್ಡಗಿರ ಇಲ್ಲ ಗಿಡ ನಾನು ಸಿಕ್ಕಾಕೊಂಡಿದ್ದೀನಿ ಗುಡುಗುತ್ತಲ್ಲ ಗಿಡ.
ಮ್ಯಾಲೆ ಕ್ಯೂಟು.
ಎಲ್ಲ ವರ್ಕ್ ಎಲ್ಲ ರೆಡಿ ಆತಿತ್ತು ನಮ್ದೀಗ. Splendy kid ಒಂದು ಯೂಟ್ಯೂಬಿಂದ ಇನ್ನೊಂದು ಇನ್ಸ್ಟಾಗ್ರಾಮಿಂದ ಆತಿತ್ತು ಈಗ. ಮತ್ತೊಂದು ದೋಣಿ ತಂದಿರ್ಕಣಿ ನಮ್ಮ ಪೊದ್ದೋರು. ದೋಣಿಗೆ ಹೆಸ್ರಾಗ್ತಿರ ನಮ್ದು. ಅವ್ರ ಮನೆ ಮರ್ಗಿ ಥರನೇ ಮಾಡ್ತೀಯ ಅಂತ ಹೇಳ್ತಿದ್ನಪ್ಪ. ಏನಂತ ಹೆಸ್ರಾಗ್ತೀರಾ ಸರ್ ಇದಕ್ಕೆ?
ದೋಣಿ ಸ್ವಲ್ಪ ದೋಣಿಯಲ್ಲಿ ಸ್ವಲ್ಪ ಕಲ್ಲು ಹತ್ತಿ ಎಲ್ಲ ಹೊಡೆದೈತಾ?
ದೋಣಿ ಮೊನ್ನೆ ಇದು ಕೊಲ್ಲತ್ ಗುಡಲ್ ಹತ್ರ ಗಾಳ ಹೋಗೋದಕ್ಕೆ
ಕಲ್ಲು ಹತ್ತದ ದೋಣಿ.
ಇವರೆಲ್ಲ ಹೊಯ್ಡೆಲ್ಲ ಸರಿ ಕೊಡುವುದಿಲ್ಲ. ಈಗ ಮೊನ್ನೆ ಅಲ್ಲಿ ಗರಡಿ ಕಾಲ ಇಳಿಸೋದಿಗ
ಇದು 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 ನಾ ನಿನ್ನೆ ಬಂದು ಹೇರದಪ್ಪ ಕಪ್ಪಿಗೆ.
ಇದೇ ಇದ್ಯಾರಿಗೂ ಇದ ತೆಂಗಿನ ಗುಂಡೆಗೆಲ್ಲ ಬಂದು ಏರ್ತ್ರ ಕಡೆ
ಇದು ಇದು ನೈಟಿಗೆ ಹೋದಳಿಗೆ ಒಬ್ಬ ಬಂದು ಹೇರದ.
ರೆಡ್ಡಲ್ಲ ಅಣ್ಣದ
ಆದ್ರೆ ನಿಮ್ಗೆ ಯಾವ ಕಲರ್ ತೋರ್ತಿತ್ತಲ್ಲ?
ಒಂಥರ ಕೇಸರಿ ತೋರ್ದಂಗೆ ಐತೆ. ಮತ್ತೆ ಈಗ ಕಾರ್ ಇಲ್ಲಿ ನಿಂತ್ಕೊಂಡಿತ್ತು.
ಹಲೋ, ಹಾ
ಬಾಯ್
ಹೋಗ ಮಾರಾಯ.
ಇದು ಎಲ್ಲಿತ್ತು ಯಾವತ್ತಿಗೆ?
ಹ್ಮ್ ಕಟ್ ಕಟ್ಟಾದಲ್ಲ ಇತ್ತ ಏರಿ ಕರ್ಪದಲ್ಲ.
ಕೊಡೆ ಅದು ಇದ ಕೊಡ. ಏ ಚಿನ್ನದ ಅಂಗಡಿ ಅಂತ ಅಂಗಡಿ ಅವ್ರ ಅಂಗಡಿ ಹೋಗಮ್ದು ಇಲ್ಲಿ ಬಂದ್ಕಂಡ ಕಡೆ
ಪರೀಕ್ಷಾ ಕೇಂದ್ರ ಮಾರ, ರಕ್ತ ಟೆಸ್ಟ್ ಮಾಡುದಾ?
ಅದೆಲ್ಲ ವಿಡಿಯೋ ಮಾಡಿ ಹಾಕ್ಬೇಡ.
ರಕ್ತ ಟೆಸ್ಟ್.
ಎಂತ ರಕ್ತ ಟೆಸ್ಟ್ ಬಂದಿದೆ ದಿವಸ. ಓ ಓ ದಿವಸ ರಕ್ತ ಟೆಸ್ಟ್ ಮಾಡುದು.
ನಿಂಗೆ ಮತ್ತೆ
ಲವ್ ಅಂತ ಸಾಯ್ಬೇಡ ಗೆಳೆಯ, ಹುಡುಗಿರು ಇದ್ದಂಗೆ ಬೆಂಕಿ ಕಿಡಿಯ.
ಈಗ ಒಂದು ಸ್ಟಿಕ್ಕರ್ ಅಣಸು ಈ ಬೇಟೆ ವೀರ ಯಾರು ಗಿಡದ ಈಗ ಮತ್ತೊಂದು
ಇದು ಗೋವಾ.
ನನಗೆ ಬೆಂಗಳೂರು ತಗೊಂಡಿದ್ದೆ. ಆ ರಾತ್ರಿ ಆಯ್ತಾ ಬಿಟ್ಟೆ.
ಇದು ಹೆಂಗ್ ಹೋಲ್ ಮಾಡಿಸ್ತಾರೆ ನಾವು?
ಇದ್ರೊಳಗೆ ತೋರ್ಸೋದು ಅದು ಒಟ್ಟಿ ಮಾಡೋದು.
ಸಪ್ಪ ಅಂತ ಅದಕ್ಕ ಇಲ್ಲಿ ಇಲ್ಲಿ ಸೈಡಿಗೆ ಇಲ್ಲ, ಅದೇ ಅಲ್ಲ.
ಯಾರು ಮಧ್ಯೆ. ಎಲ್ಲಿದ್ದೆ ಎಲ್ಲಿದ್ದೆ?
ಇದು ಒಳಗಿಂದ ಅನಿಸ್ತದ.
ಮತ್ತೆ ಯಾವ ಕೇಳು, ಮತ್ತೆ ಎಕ್ಕಣ.
ಗೊತ್ತೆ.
ಅಡಿಗೆ ಅಂತ ಇತ್ತು.
ಅಡಿ ಲಾಕ್ ಇತ್ತು ಅಡಿಗೆ.
ಅಡಿ ಲಾಕ್ ಇತ್ತು ಅನ್ಸುತ್ತೆ.
ಅದಿರ್ಲಿಯಾ?
ಅದೇ ಅದೇ ಕೆಳಗಿತ್ತಲ್ಲ, ಅದೇ ಅದೇ ಅದೇ.
ಹಾಂ, ನೀವು ಅಣತೆ ಆಯ್ತು, ಅದನ್ನೀಗ ಸರಿ ಮಾಡಿ ಒತ್ತಡ ಕೂಡ ಸರಿ ಆಯ್ತು.
ನಾ ಹೇಳುದು ಇದೇ ತರ. ಅಲ್ಲ ಅಲ್ಲ, ಅದೇ ತರ
ಅದೇ ಕಲರ್ ಬರ್ತದೆ ಉಲ್ಟಾ ಅನ್ಸ್ತಾರೆ
ಅವ್ರು ಮೊನ್ನೆ ಇದ್ದಾಗ ಕಲರ್ ಬರ್ಲಿಲ್ಲ.
ಬದತ್ ಕಾಣ್ ಹಾಗೆ ಇದು ಮಾಡಿ.
ಅದು ಬರುತ್ತೆ ಹಂಗೆ ಇರ್ತ. ಅಲ್ಲಿ ಹೋಗ ಮಾಡುದಿಲ್ಲ.
ಈಗ ಅಳತೆ ಮಾಡ್ತಿದ್ರ, ಅಳತೆ ಮಾಡಿ ಇಲ್ಲ ನಮ್ದು ಯೂಟ್ಯೂಬಿಂದ ಒಂದು ಹೆಸರಾಗೋದೈತೆ.
1 ಮಿಲಿಯನ್ ಸಬ್ಸ್ಕ್ರೈಬರ್ ಇಲ್ಲಿ.
ನೀನಂದ್ರೆ ಸುಳ್ಳು, ಸುಳ್ಳಂದ್ರೆ ನೀನು. ನೆಕ್ಸ್ಟ್ ಕಾಗೆ ಹರಿಸ್ಬೇಕಂತಿದ್ದೆ ಲೇ ಲೇ.
ಎಂತ ಕಡೆ 800 ಈಗ ಆಲ್ಟೋ 800 ಹಾಕಿದ್ರೆ Alto 800 Alto 800 800
Alto 800, 800 1600, Alto 1600.
Charge full ಇತ್ತು, 100% ಚಾರ್ಜ್ ಕಾರ್ ಖಾಲಿ ಆಗ್ತದೆ,
Free wifi,
petrol ಮಾತ್ರ ಇಲ್ಲ.
ಖಾಲಿ ಆಗ್ತದೆ.
free wifi, free wifi.
petrol ಇತ್ತ, petrol 300-400 ರೂಪಾಯಿ ಇತ್ತ.
ಅದು ನಾನು ಕನೆಕ್ಟ್ ಆಯ್ತು.
ವೈಫೈ ಎಲ್ಲ ಫ್ರೀ.
ಹೌದು, ನಾ ಎಷ್ಟೇ ಕರೀನಲ್ಲ ಕ್ಲಿಪ್.
ಪಟ ಪಟ ಅಳತೆ ಮಾಡ್ತೀವಿ ಮಾರ.
ನಿಮ್ಮ ಸರ್ವಿಸ್ ಇಲ್ಲ. ನಿನ್ನೆ ಮೊನ್ನೆ ಅಂಗಡಿ ನೋಡಿಲ್ಲ, ಕೊಳತೆ ಇದೆ.
ಅವ ಇದ್ರೆ ಯಾರಾದ್ರೂ ತಲೆ ಹಾಳು ಮಾಡಕ್ಕೆ.
ಎರಡು ಹಾಕೋದ
ಸರಿ ಸರಿ.
ಅಲ್ಲ ಅಲ್ಲ, ಮ್ಯಾಲಿಂದ ಯೂಟ್ಯೂಬ್.
ಸರಿ ಸರಿ ಸರಿ.
ಹಾಂ, ಮ್ಯಾಲಿಂದ ಹಾಕಿ.
ಮೇಲಿನ ಮಾತ್ರನಾ?
ಹಾಂ, ಕೆಳಗಿಂದ ಎಲ್ಲ ಇರಲಿ ಅಂತೀರಾ?
ಇದೆಲ್ಲ ಆಗ್ತೆ ಇಲ್ಲೇ ಇರಲಿಲ್ಲ.
ಅಲ್ಲ, ಇದೆಲ್ಲ ಸೈಡ್ ಮುಂದಾಕು.
ನಾನು ಹೇಳೋದು ಎಂತ ಗೊತ್ತಾ?
ಹ್ಞೂ ಹ್ಞೂ
ಏ ದಡ್ದಿಲ್ಲ ಆಕಿ ಯೂಟ್ಯೂಬ್ ಕೆಳಗೆ ಹೋಗತ್ತಲ್ಲ, ಚಿತ್ರಾಂಗ ಕೆಳಗೆ ಹೋಗತ್ತಲ್ಲ, ಯೂಟ್ಯೂಬ್ ಇಂದ ದಡ್ದೇ ಇರ್ಲಿಲ್ಲ ಪದ್ಯ. ನೀ ಇನ್ಸ್ಟಾಗ್ರಾಮ್ ಅಲ್ಲಿ ಸಣ್ಣ ನೋಡಿ,
ಅದು ಇನ್ಸ್ಟಾಗ್ರಾಮ್ ಐಡಿಯಾ, ನೀ ಹೇಳೋರಿಗೆ
ಎಂತ ಮಾಡೋದು ಈಗ ಇದು?
ಅಲ್ಲಿ ಯೂಟ್ಯೂಬ್ ಸಣ್ಣ ಬರ್ಕ, ಯೂಟ್ಯೂಬಿನ ಹೆಸರು ಇನ್ಸ್ಟಾಗ್ರಾಮ್ ಹೆಸರು ಸಣ್ಣ.
ಈಗ ಇದನ್ನೆಲ್ಲ ಹಾಕ್ತಾ Splendy kid
ಒಳ್ಳೆ ಆಯ್ತಾ?
ಇದು ಒಳ್ಳೇದ.
ಅದಿಲ್ಲ, ಆ ಲುಕ್ ಬಂತ.
ಒಳ್ಳೆ.
ಇದು ಅದಿತ್ತಲ್ಲ, ಇಷ್ಟು ದಡ್ಡಕ್ಕೆ ಬರ್ಸಿ ಸ್ವಲ್ಪ ಹಿಂಗ್ ಒಂದಿಷ್ಟು ದೊಡ್ಡ ಅಕ್ಷರ ಬಂದ್ರೆ ಹೊಡಿಲ್ಲ, ಫುಲ್ ದಡ್ಡಕ್ಕೆ ಬರ್ಸಿ.
ಇನ್ಸ್ಟಾಗ್ರಾಮ್ ಲೋಗೋ ಹಾಕೋದು ಅಷ್ಟೇನಾ?
ಎಂತ ಎಂತ
ಹೌದಾ?
ಇಷ್ಟೆಷ್ಟು ಬರಲಿ, ಇಷ್ಟೆಷ್ಟು
ಬರ್ತದೆ Splendy kid ಬರ್ಸ ಪ್ರತ್ಯ.
ಆ ಸಪುರ ಅದು ಸಣ್ಣದದು
ಅದು ಒಂದೂವರೆ ಮಾಡ್ತಾನೆ ಸರಿ.
ದೊಡ್ಡಕ್ಕೆ ಬರಲಿ. ಹಾಂ, ಒಂದೂವರೆ ಮಾಡಿ ಅದಾದ ಮತ್ತೆ ಲೋಗೋ ಹಾಕಲ್ಲ ಮೇಲೆ.
ನೀ ಇಲ್ಲಿ ಎಂತ ಬರ್ತೇವೆ? ನೀ ಇಲ್ಲಿ ಎಂತ ಬರ್ತೇಳ?
ಇಲ್ಲದೆ Splendy kid ಅದು ಅಣಸಿಡಿ ನಾವು ಕಡೆ ತಗೋದು.
ಅದು ಅದು ಕಣ್ಸಿಡ್ ತಗೊಂಡೋತು
ಇಲ್ಲಿ ಹೋಗ ಬತ್ತಲ್ಲ. ಹಾ,
ಹಾಂ
ನೋಡಮ್ಮ
ಹಾಂ, ಈಗ ಎಂತ ಅಂತ
ಕೇಣ.
ಇದೊಂದು ತೆಂಗಿನಕಾಯಿ ಒಳ್ಳೆದಿತ್ತು.
ಹಾಂ, ಈ ಲೋಗೋ ಹಾಕ್ಕಂಡು ಮಾಡಿದ್ದೀಗ ಕಾರ್ ಹಿಂದೆ ಎಂತ ಅಂತಂದು ಕಾಣಿ.
ಸಾಕು ಮತ್ತು ರೌಂಡ್ ಆಯ್ತು ಮಗ,
ಹಾಂ,
ರೌಂಡ್ ಸಾಕು ಮತ್ತು ಆಯ್ತು.
ಅದರಷ್ಟೇ ಬರಲಿ, ಅದರಷ್ಟೇ ಬರಲಿ, ಅಲ್ಲಿತ್ತಲ್ಲ ಅದರಷ್ಟೇ ಬರಲಿ. ಹಾಂ, ಇದು ಸರಿ ಆಯ್ತು, ಸರಿ ಆಯ್ತು, ಅದೇ ಥರ ಐತಿ. ಕೆಳಗೆ ಸರಿ ಆಯ್ತಾ? ಇಲ್ಲೆರಡು ಒಂದೇ ಗ್ಯಾಪ್ ಇತ್ತಾ? ಅಷ್ಟಾಗಿ ಸಾಕು.
ಏನು ಮಕ್ಕಳ
ಅದ ಅವಳು ಕೊಡಿ ಮಾಡಿ.
ಹಂಗಿಲ್ಲ ಕಣ, ಹಂಗೆ
ಕೇಳೋದ
ಕೇರಳದಾರ,
ಮಂಡಿ ಗೊತ್ತಿಲ್ಲ ಕಣ.
ಕೇರಳದಿಂದ ಬಂದ ಹಾಕೊಂಡು ಫುಲ್ ಕುದ್ದು ಬಿಡ್ತು ನಮ್ದು ಹೇಳ್ತಾರೆ.
ಅದೀಗ ನಿಂಗೆ ಎಷ್ಟು ದೊಡ್ಡದಿರಲಿ ಮಿನಿಮಮ್ ಒಂದು 4 ಇಂಚ್ ಬರಲಿ, 5.
ಸ್ವಲ್ಪ ಸ್ವಲ್ಪ ದೊಡ್ಡದು. ಹಾಂ, ಆಯ್ತು ಸಾಕು.
ಇದರಲ್ಲಿ ಇಮೇಜ್ ಹೆಂಗೆ ಬತ್ತ ಕಾಣಕ್ ಈಗ
ಅಲ್ಲ, ಈಗ ದೋಣಿ ಎಷ್ಟು ಹಾಕಿದ್ರು ಕಾಣಿ,
ಅದು ಫ್ರೀ.
ಕಣ್ಣಾಗ್ತದೆ ಕಣ್ಣು.
ಈ ಬೇಟೆ ಇಲ್ಲ ಕಣ್ಣು ಹಾಕಿದ್ರು. ಡೀಪ್ ಸಿಗ ಇದು ಮತ್ತೆ ಇಲ್ಲೆಲ್ಲ ಇರ್ತದೆ. ಈ ಬೇಟೆ ಇಲ್ಲ. ಈಗ ಕೆಲವರೆಲ್ಲ ಇದು ಹಾಕಿ ಕೊಡತ್ತಿಲ್ಲ, ಈ ದೋಣಿಯಲ್ಲಿ ಮಾಡಿ ಕೊಡ್ತಾರೆ ಎಂಬುದು ಇರ್ತಾರೆ ಕಾಣ್ಬೇಕು.
ಒಳ್ಳೆ ಐತೆ ಕಡೆ ಕಣ್ಣ ಸೇಮ್ ನಿಮ್ಮ ನಿಮ್ಮವ್ರಿಗೆ ಕಣ್ಣಗೆ ಐತ.
ಸ್ವಲ್ಪ ಪೂರ್ತಿತ್ತ ಈ ಕಣ್ಣು ಸ್ವಲ್ಪ ಪೂರ್
ಹಾ ತೊಂದ್ರೆ ಅಂತ ಅಂತ
ನಿದ್ರೆ ಹೊತ್ತೆ.
ಕಣ್ಣು ಕೂರುತ್ತೆ ನಮ್ದ. Splendy kid ರೆಡಿ ಆಯ್ತು ಈಗ.
ಒಳ್ಳೆ ಆಯ್ತಾ ಹೆಸರು?
ಲೋಗೋ ರೆಡಿ ಆಯ್ತು, ಅದು ಸ್ವಲ್ಪ ಇದಾಯ್ತು ಸದ್ಯಕ್ಕೆ ಅದು ಇರ್ಲಿ ಈಗ.
ಬೆಳೆ ಕೊಟ್ಟೆ ಅಕ್ಕಿ.
ಇದಿಲ್ಲ, ಇದು ಬಂತು ಕಡೆ, ಇದೊಂದು ದೊಡ್ಡದಲ್ಲ
ಹಾಂ, ಎಂತ ಬಂತು?
ಅದೆಂತ ಕೂಡ ವೈಟ್ ಲೈನ್.
ಅದ ಈ ಪೇಪರ್ ಬೆಂಡ್ ಇತ್ತ
ಅದಿರ್ಲಿ ಅಂತ ಹೋದ್ನ. ವೈಟ್ ಪೇಪರ್ ಇಲ್ಲ ಆಯ್ತಾ?
ಕಪ್ಪೈತು ಕಡ.
ಮತ್ತೆ ಕೂಡ ಅಂಕಣ ಭಾಗದಲ್ಲಿ ಸ್ಪ್ಲೆಂಡಿಕ್.
ಇದು ಕರೆಕ್ಟ್ ಸೈಜ್ ಆಯ್ತು.
ಇದು ಒಳ್ಳೆ ಐತಲ್ಲ.
ಅದಕ್ಕೆ ಪೇರ್ ಜಾಗ ದೋಣಿ ರೆಡಿ ಮಾಡಿ.
ಎಲ್ಲರೂ subscribe ಮಾಡ್ಕೊಳ್ಳಿ. ಇದೇ ಹೆಸರು. ಇನ್ಸ್ಟಾಗ್ರಾಮ್ ಬೇಕಾದ್ರೆ ಈ ಥರ
ಯೂಟ್ಯೂಬ್ ಸ್ಕ್ರಿಪ್ಟ್ ಬರುದು ಹೆಂಗೆ?
ಎಂತ ಸ್ಕ್ರಿಪ್ಟ್ ಬೇಕು? ಎಂತ ಎಂತ
ಈಗ ಯಾವ್ದಾದ್ರು ಒಂದು ಇಂಟ್ರೋ.
ಬಿಡಿ, ಅದು ದುಡ್ಡು ಅವರು.
Yo what's up guys, come on, ನಾವು ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೀವಿ ಗೈಸ್.
ಅದೇ ಅಷ್ಟೇ ಮನೆ.
ಇವರು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಯೋ ವಾಟ್ಸಪ್ ಗೈಸ್, ಇವತ್ತು ಒಂದು ವಿಡಿಯೋ ಮಾಡ್ತಿದ್ದೀವಿ ನಾವು. ಕಾರ್ ಸ್ಟಿಕ್ಕರ್ ಕಟಿಂಗ್ ಮಾಡೋಕೆ ಬಂದಿದ್ದೀವಿ ಗೈಸ್. ನೋಡಿ Splendy kid ಅಂತ ನಮ್ಮ ಬ್ರದರ್ದೇ ಕಾರ್ ಇದು.
ಹಾ ಹಾ ಹಾ
ಇಲ್ಲಿ ನೋಡಿ, ಏನಿಲ್ಲ ಅಂದ್ರು ಸರ್ 20 ಮೈಲೇಜ್, 20 ಅಲ್ಲ ಸರ್, ಎಷ್ಟು ಕೊಡುತ್ತೆ ಸರ್?
ಹಾ 22.
20 ಮೈಲೇಜ್ ಕೊಡ್ತೇವೆ ಸರ್. ಬನ್ನಿ ಸರ್, ನಿಮ್ಗೆ ಆಗುತ್ತೆ ಸರ್. ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಡ್ರಾಪ್ ಕೊಡ್ತೀವಿ ಸರ್. 10,000 ರೂಪಾಯಿ ಬಾಡಿಗೆ ಸರ್, ಎಲ್ಲಿ ಬೇಕಾದ್ರೆ ಬನ್ನಿ.
10,000 ರೂಪಾಯಿ ಬಾಡಿಗೆ 20 ಮೈಲೇಜ್ ಕೊಡ್ತು.
ಅಚ್ಚಿಗ ನೇಚ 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 ಹಚ್ಚಿದ ಹಾ
ಹಾ ಹಚ್ಚಂದ್ರ ಈಗ ನಾವು
ಅದು ಯಾವ್ದು ಮ್ಯಾಲ ಬದಿ ಯಾವ್ದು
ಏ
ಇನ್ಸ್ಟಾಗ್ರಾಮ್ ಇದಾಗ್ತಾ
ನೋಡಿ.
ಇಲ್ಲ, ಇದಿಲ್ಲ, ಇಲ್ಲ ಇಲ್ಲ ಇಲ್ಲ,
ಇನ್ಸ್ಟಾಗ್ರಾಮ್ ಕಾಣ, ಇನ್ಸ್ಟಾಗ್ರಾಮ್ ಲೋಗೋ ಕಾಣ ಹೆಂಗಿತ್ತು ಇನ್ಸ್ಟಾಗ್ರಾಮ್
ಕೆಳಗೆ ಕೆಳಗ
ಅವ ಹಾಗೆ ಕೊಟ್ಟೆನ,
ಮೊಬೈಲ್ ಓಪನ್ ಮಾಡ.
ಆ ಡಾಟ್ ಮ್ಯಾಲೆ ಕೆಳಗೆ ಕಾಣ.
ಅವ ಹಾಗೆ ಕೊಟ್ಟೆನ.
ತಲೆಯೆಲ್ಲ ನಾನು ನೋಡ್ಕೊಂಡಿದ್ದಪ್ಪ. ಇನ್ಸ್ಟಾಗ್ರಾಮ್ ಮಾಡ್ಕ ಮೊಬೈಲ್ ಫುಲ್ ತೋರ್ಸ, ಡಿಸ್ಪ್ಲೇ
ಓಡಿ ಮೊಬೈಲ್ ಕಣ.
ಇನ್ಸ್ಟಾಗ್ರಾಮ್.
ಅದೇ
ಆ ಮೇಲೆ
ಎಲ್ಲ ಹೋಗಿದೆ ನೋಡಿ.
ಹಾ ಸರಿಯಾ.
ಮೇಲೆ ಡಾಟ್ ಮೇಲೆ ತಿಳಿತೀಗ
ಹಾ ಮೇಲೆ ಡಾಟ್ ಮೇಲೆ.
ಮೇಲ ಆಚೆಗ ಆಚೆಗ ಹಿಂಗ
ಹಾ
ಹಾಗೆ
ಕರೆಕ್ಟ್ ಮತ್ತೆ ಅನ್ಸ. ಹಾ ಸಾಕು.
ಹಾ ನೀವು ಹೊಡಿಲ್ಲ ಕೂಡ ಸರ್ವಿಸ್ ಆದಂಗಿತ್ತೆ ಕೂಡ ಒಂದ್ ಸ್ವಲ್ಪ.
ಪರ್ಫೆಕ್ಟ್.
ಮಿಷನ್ ಪಾಸ್ಡ್, ಮಿಷನ್ ಪಾಸ್ಡ್.
ಏ ಆಯ್ತು, ಚಪ್ಪಲ್ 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 ಚಪ್ಪಲ್.
ಫೈನಲಿ ಕಾಣಿ, ಎಲ್ಲ ಒಂದು ಫಾಲೋ ಮಾಡಿ.
ಮುಳ್ಳ ಕೂಡ ಚಪ್ಪಲಿ ಹಿಂದೆಲ್ಲ ತಿರುಗ
ಏ
ಇದೊಂದು ಸ್ಟಿಕ್ಕರ್ ಅವ್ರು ಮಾಡಿದ ಸ್ವಲ್ಪ ತಪ್ಪು ರಾಂಗ್ ಆಯ್ತು. ಅಂದ್ರೆ ದೊಡ್ಡದು ಮಾಡ್ಕೋ, ಸಣ್ಣದು ಮಾಡ್ರ. ಈಗ ಇದನ್ನೆಲ್ಲ ಅನಿಸ್ತಿತ್ತು, ಇಲ್ಲೇ ಇರಲಿಲ್ಲ ಕರೆಕ್ಟಾ?
ಅಲ್ಲ ಅಲ್ಲ ಅನ್ಸ.
ಹಾಂ ಕರೆಕ್ಟ್ ಇತ್ತ, ಕರೆಕ್ಟ್ ಇತ್ತಾ?
ರಾಂಗ್ ಇಲ್ಲ, ಸ್ವಲ್ಪ ನಾ ಹೇಳದೆ ಸ್ವಲ್ಪ ರಾಂಗ್ ಆಯ್ತು.
ಜೈ ಮಹಾಕಾಳ ಅನ್ಸ.
ಕರೆಕ್ಟ್ ಇತ್ತಲ್ಲ?
ಹಾ ನಾ ಹೇಳದೆ ಸ್ವಲ್ಪ ರಾಂಗ್ ಆಯ್ತಾ?
ಲಾಂಬಿ ಇಲ್ಲ ಜುಂಬಿ. ಹೌದು, ನಾವೇ ಮಾಡೋದು ತಪ್ಪು ಕೂಡ, ಅವ್ರು ಮಾಡೋದು ತಪ್ಪಲ್ಲ. ಅಯ್ಯಯ್ಯ,
ಸರಿ ಆಯ್ತಾ ಕೂಡ.
ಸರಿ ಸರಿ ಸರಿ.
ಅಯ್ಯೋ ಎಂತ ಕೂಡ ಕಿತ್ಕೆ ಬರ್ತಲ್ಲ.
ಸಮತಿಕ್ಕ ನೀನ್ ಒತ್ತು ಬೇಡ ಉಳ್ಳಾಟ ಕೊಳಗೆ.
ಇದೊಂದು ಇದಾಯ್ತು ಮಾರೆ.
ಇಲ್ಲಂತಾಗಿ
ಬಂದ್ ಬಂದ್ ಬಿಡಿ ಬಿಡಿ, ಇನ್ಮೇಲೆ ಬಿಡು, ಇನ್ಮೇಲೆ.
ಕನ್ಯಲ್ಲಿ ಹಿಡ್ಕ ಕಾಂತೀರ ಅರ್ಗ ಅರ್ಗಣ್ ಪುನರ್ಸ ಪುನರ್ಸ ಪುನರ್ಸ
ಅಲ್ಕ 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 ಅಲ್ಕ
ಪುನನ್ ಪುನನ್
ಈ ಈ ಈ ಲೆಂಡಿ
ಸ್ಪ್ಲೆಂಡಿದ್ ಈ ಹಾರು ಹೋಯ್ತಮ್ಮ. ಹೌದಾ? ಹಾ ಸರಿ ಆಯ್ತಾ.
ಸರಿ
ಕಾ ಅಲ್ಲಿ ಹಿಡ್ಕ ಒತ್ತಿರ ಕಣೆ.
ಮುಂದೆ ಒತ್ತ ಇಲ್ಲ ಒತ್ತ ಈಗ ಅಲ್ಲ ಇಲ್ಲ ಒತ್ತ ಈಗ ತೆಗಿ.
ಬಿಡ್ರಿ, ಈಚೆ ಕಡೆ ಏನ್ ಬರ್ತೀವ್ರಿ ನಾವು.
ಇಲ್ಲಿ ಘಾಟಿ ಮಂದಿ
ಕಸ್ಕ ಮಸ್ಕ ಮಾಡ್ತಾರೆ.
ನೋಡ ನೋಡ ನೋಡ, ಇಷ್ಟೇ ಅಷ್ಟೇ
ಮತ್ತೆ ಕೂಡ Splendy kid ಅವ್ರ ಕಡೆಯಿಂದ
ನಲ್ಲ ನಲ್ಲ
ಅಷ್ಟೇ ಜೀವನ. ಈಗ ಹಿಂದ್ ಬಂದ್ ನೋಡಿ, ಯೂಟ್ಯೂಬ್ ಅಲ್ಲಿ ಲೋಗೋ ಒಂದು ಹಾಕೋದಿದೆ.
ಚಂದ ತೋರುತ್ತೆ ವಿಡಿಯೋಗೆಲ್ಲ ಚಂದ ತೋರುತ್ತೆ.
ಇದು ಲೋಗೋ.
ಹೋಗಿ ಪ್ರಮೋಷನ್.
ಅಂಗಡಿ ಹೆಸರು ಅಂತ ಅಣ್ಣ?
ಕ್ರೆಡಿಟ್ ಕೊಡು.
ಅಂಗಡಿಗೆ ಹೋಗಿ ಪ್ರಮೋಷನ್
U A
ಹಾ,
ಮಾಡು.
U A.
ಯುವೇನ
ಹ್ಞೂ.
UA
ಅಲ್ಗಣ ಅಂಗಡಿ
ಅಂಗಡಿ ಹೆಸರು ಯುವೆ.
ಉಮೇಶ್ ಅಂಗಡಿ,
ಉಮೇಶ್ ಮತ್ತೊಂದು ಯಾರಣ್ಣ?
ಉಮೇಶ್ ಅಂಗಡಿ ಉಮೇಶ್ ಅಣ್ಣ.
ಉಮೇಶ್ ಅಣ್ಣ ಒಬ್ಬನೇ ಒಬ್ಬನೇ
ಉಮೇಶ್ ಅಣ್ಣ. ಹಾ ಸರಿ, ಉಮೇಶ್ ಅಣ್ಣ ಒಳ್ಳೆ ಉಮೇಶ್ ಅಣ್ಣ.
ಖಾಲಿ ಬಾಗ್ಲಲ್ಲಿ ಉಪ್ಪುಂದ
ಈ ಕಟ್ ಮಾಡೋದು ಚೋರಿ ಅಲ್ಲ. ಅಯ್ಯೋ ಸಣ್ಣ ಕಾಂಬ ಇಲ್ಲಿ ಲೈಕ್ ಹತ್ತಿಲ್ಲ ಕಾಂಬ ಲೈಕ್ ಹತ್ತಿರ ನಾಳೆ ಮನೆ ಕಿತ್ ಬಿಸಾಕ್ರೆ.
ಬೇಕಾದ್ರೆ ಕಲರ್ ಫೇಡ್ ಆದ ಮತ್ತೆ ಮಾಡ್ಕೋದು, ನಿಮ್ಗೆ ಏನು ಬೇಕು ತೊಂದರೆ ಇಲ್ಲ.
ಅದು ಅಂತ ಮಾಡೋಕಿಲ್ಲ. ಅದು ಹೊಸ ಹೊಸ ಪೀಸ್ ಇದ್ದೀರ ಅದು. ಕಾಣಿಗೆ ಈ ಥರ ಬಂತು. ಹೇಳು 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 ಹೇಳಿ ಗಾಮ, ಹೆಂಗೆ ಬಂತಂತ ಗಾಮ. ನಂದೇ ಕಾರಣ ಗೊತ್ತಾತ್ ಕಾಣಿ, ಹಿಂಗೆ ಬಂದ್ರು ಕೂಡ.
ಯೂಟ್ಯೂಬಿಂದ ಸಿಗುತ್ತೆ.
ನಿಮಗೆ ಇದೊಂದು ಸಿಕ್ಕಿತ್ತು ಕಾಣಿ. ಸರಿ ಮಾಡಿ ಅನಿಸ್ತು ಮಾರೆ. ವಾರಿ ಪಿರಿ ಹಬ್ಕ ಸರಿತ್ತಾ? ಪರ್ಫೆಕ್ಟಾ? ಸರಿ ಆಯ್ತಾ? ಸರಿ ಆಯ್ತು ಹೇಳ. ನಾವು ಅನ್ಸಿ ಪರ್ಫೆಕ್ಟ್ ಅಂತ ಅಣಿಸಿ ಬಿಡು ಮತ್ತೆ ಅಂತ.
ಅಲ್ಲ ಆಯ್ತಾ?
ಫೈನಲಿ ಕಂಪ್ಲೀಟ್ ಆಗಿದೆ. ಈಗ ಇನ್ನೂ ಒಂದು ಉಳ್ಕೊಂಡು ಸಣ್ಣ ಕ್ಲಬ್ ಐತೆ ಅಂದಾಗ ಅಲ್ಲ. ಆಯ್ತು. ಓ ಹೇಗೆ ಬಂತಾ? ಹಾಂ, ಇಲ್ಲಿ ಕಾಣಿ, ಇದೇ ಅಂಗಡಿ ಉಮೇಶ್ ಆರ್ಟ್ಸ್ ಅಂದೇಳಿ. ನೀವೆಲ್ಲರೂ ಬರ್ತಿದ್ರೆ ಬನ್ನಿ, ಇಲ್ಲ ಒಳ್ಳೆ ಕಮ್ಮಿ ರೇಟ ಮಾಡಿ ಕೊಡ್ತಾರೆ ಬನ್ನಿ. ನಾವೆಲ್ಲ ಇಲ್ಲೇ ಮಾಡ್ಕೊಂಡು
ಫೈನಲಿ.
ಒಂದು ಹಾಯ್ ಹೇಳಿ. ಫೈನಲಿ ಬೇಟೆ ಬೇರೆ ದೋಣಿ ರೆಡಿ ಆಯ್ತು. ನಮ್ಮನೆ ಮರ್ಗಿನೂ ಹಿಂಗೆ ಇತ್ತು, ನನ್ನ ಚಿಕ್ಕಪ್ಪನ ಮರ್ಗಿನೂ ಹಾಗೆ ಇತ್ತು. ಕಾಣಿಗೆ ನೀರೇ ಬಿಟ್ಟು ನೆಲದ ಮೇಲೆ ದೋಣಿ ಸಾಗೋದು. ನಾವು ಕಾಣಿ ಸಾಕ್ತಿತ್ತ, ರೋಡ್ ಮೇಲೆ ಸಾಕ್ತಿತ್ತು ಕಾಣಿಗ.
ರೋಡ್ ಓಡ್ತಿತ್ತು.
ಈಗ ಹಾಪ ಎಂತ ಡೈಲಾಗ್?
ಒಂದು ಡೈಲಾಗ್ ಹೇಳ ಲಾಸ್ಟ್ ಬಂದು ಸಂಜೆ ಇದ ಹೊಟ್ಟೆ ತಂಪು.
ಕಾರ್ ನೋಡುದು ಹಿಂಗೆ ಇಲ್ಲಿ ಫಿಟ್ ಮಾಡ್ಲಕ್ಕೇನೋ ಬೇಡ.
ಈ ಮೈದಾನದಲ್ಲಿ ಫ್ಲೈಟ್ ಅನ್ನು ನಿಲ್ಲಿಸಬಹುದು ಗುರು, ನೋಡಿ ಗುರು, ಸೂಪರ್ ಗುರು.
20 ಕಣ್ಣಿಗೆ
ಹಿಂಗೆ ಮಾರ ಅತ್ತೆ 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 ಗಾಡಿಲ್ಲ ಬಂತು.
ಏ ಪ್ರತ್ಯ ವಯಸ್ಸು 20 ಕಾಣದ ಹೊಟ್ಟೆ 90.
ಫೈನಲ್ ನಮ್ದು ಸ್ಟೇರಿಂಗ್ ಕಾಣಿ, ಸ್ಟೇರಿಂಗ್ ನೀವು ಹೊಡ್ಕೊಯ್. ಕಾರ್ ಒಳಗೆ ಇಂಟೀರಿಯರ್ ಅಲ್ಲ ಕಾಣಿ, ಇಲ್ಲ ಲೈಟ್ ಎಲ್ಲ ಸೆಟ್ಟಿಂಗ್ ಮಾಡೋದು. ಇದೆಲ್ಲ ಮೊದಲೇ ಹಾಕಿದ ಈ ತರ ಇತ್ತು ಕಾಣಿ.
ಸಾಂಗ್ ಹಾಕ್ತಾರೆ.
ಒಳ್ಳೆ ಸಾಂಗ್ ಅಕ್ಕ, ಸಾಂಗ್ ಹಾಕ ಮನೆಯಪ್ಪ.
ಮತ್ತೆ ಕೂಡ.
ಏ ಕಾಣಿ ಸ್ಟಿಕ್ಕರ್ ಕಟಿಂಗ್ ಎಲ್ಲ ಯಾವ ಥರ ಎಲ್ಲ ಆಯ್ತು ಅಂತೇಳಿ. ಇಲ್ಲೊಂದು ಹಾಕಿದ್ರಲ್ಲಿ ಮೇಲೆ ಒಂದು, ಮತ್ತೆ ಇಲ್ಲೊಂದಿತ್ತು. ಹಿಂದೆ ಯಾವ ಥರ ಮಾಡಿತ್ತು ಅಂತ ಕಾಣಿ. ಹಿಂದೆ ಈ ಥರ ಬಂದಿತ್ತು. ಇದೊಂದು ಸ್ವಲ್ಪ ಇದಾಯ್ತು, ಅದು ನೆಕ್ಸ್ಟ್ ಬೇರೆ ಹಾಕೋದು ಲೆಕ್ಕ ಇತ್ತು ಅದಕ್ಕೆ. ಅದು ಪೇಪರ್ ಸರಿ ಇಲ್ಲ ಆಯ್ತು ಅವ್ರು ಪ್ರಿಂಟ್ ಕೊಡೋದು. ಈ ಥರ ಐತಿ. ಮತ್ತೊಂದು ಎರಡು ಹೆಸ್ರು ಹೋಗಿತ್ತು, ಆಮೇಲೆ ಅದನ್ನು ತಂದು ಹಾಕಕ್ಕೆ ಹಾಕ್ರಿ ಮೇಲೆ ಕಾಂಬ. ನಾ ಮೊನ್ನೆ ಹೇಳಿದೆ ಆಯ್ತು, ಅಂದರೆ ಎರಡು ಹೆಸ್ರು ಹಾಕೋದಿತ್ತು, ಅದಾದ್ಮೇಲೆ ವೀಡಿಯೋ ಎಂಡ್ ಮಾಡ್ತೀನಿ ಅಂತೇಳಿ. ಅದೆರಡು ವರ್ಷಕ್ಕೆ ಬಂದೆ ಇವತ್ತು ತೋರಿಸ್ತೆ ಕಾಣಿ. ಇಲ್ಲೊಂದಿತ್ತು ತಂದೆ ತಾಯಿ ಆಶೀರ್ವಾದ, ಅದೊಂದು ಎಕ್ಸ್ಟ್ರಾ ಬರ್ತದೆ. 2 3 4 ಆಯ್ತು. ಆಮೇಲೆ ಇಲ್ಲೊಂದು ನಮ್ಮ ಅಜ್ಜಿನ ಹೆಸರು, ಇಲ್ಲ ಚಿಕ್ಕಪ್ಪ ಬಂದಿದ್ದು ಸಂತೋಷ ಅಂದೇಳಿ, ಇವರು ಇಲ್ಲ ಈಗ. ಮತ್ತು ಇಲ್ಲೊಂದು ನಮ್ಮ ಬೇಕಾದ ಹೆಸರು ಕಾಣಿ. ಇಷ್ಟೆಲ್ಲ ಮಾಡಿತ್ತು. ಲೈಕ್ ಆಯ್ತಾ ಲೈಕ್ ಆಗಿಲ್ಲ ಅಂತ ಹೇಳಿ ಹೇಳಿ ಕಮೆಂಟ್ ಮಾಡಿ. ಮತ್ತು ನಿಮ್ಗೆ ಅಂತಾರು ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು subscribe ಮಾಡಿ.
ಅಭಿಮಾನಿಗಳೇ ನಮ್ಮನೆ ದೇವರು.
ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.